ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಪ್ರತಿ ವರ್ಷ ಕೂಡ ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಆ ಒಂದು ದಿನದಂದು ಆ ಭಾರತದ ಎಲ್ಲ ಕಡೆ ಕೂಡ ಕಾರ್ಯಕ್ರಮಗಳು ನಡೆಯುತ್ತೆ. ಅವರ ಬಗ್ಗೆ ತಿಳಿಸುವಂತಹ ಕಾರ್ಯಕ್ರಮಗಳು ನಡೆಯುತ್ತೆ. ಹಾಗೆಯೇ ಅವರ ಸಂದೇಶಗಳನ್ನ ಸಾರುವಂತಹ ಕಾರ್ಯಕ್ರಮಗಳು ಕೂಡ ಭಾರತಾದ್ಯಂತ ನಡೆಯುತ್ತೆ. ಸಂವಿಧಾನ ಶಿಲ್ಪಿ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರಿಗೆ, ಮಾನವತಾವಾದಿ ಅಂತಾರೆ. ಹೀಗೆ ಆ ತಮ್ಮ ಮೆಚ್ಚಿನ ನಾಯಕನನ್ನ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಹೊಗಳುವುದನ್ನ ಕೂಡ ನಾವು ಭಾರತಾದ್ಯಂತ ನೋಡ್ತೀವಿ. ಹಾಗಾದ್ರೆ ಈ ಅಂಬೇಡ್ಕರ್ ಜಯಂತಿಯಂದು ನಾವು ತಿಳಿದುಕೊಳ್ಳಲೇಬೇಕಾದಂತಹ ವಿಚಾರಗಳು ಯಾವುವು? ಅಂಬೇಡ್ಕರ್ ಅವರು ದೇಶಕ್ಕೆ ಅದ್ಭುತವಾದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ, ಅದೇನೆ ನಮ್ಮ ಭಾರತದ ಸಂವಿಧಾನ ರಚನೆ. ಬನ್ನಿ ಸ್ನೇಹಿತರೆ, ಅಂಬೇಡ್ಕರ್ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ತಾ ಆ ಇವತ್ತಿನ ದಿನ ಅವರ ಒಂದು ಜನ್ಮ ದಿನಾಚರಣೆ ಎಂದು ಹೇಳಬಹುದಾದಂತಹ ಅದ್ಭುತ ನುಡಿಮುತ್ತುಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಿಸಿದ್ದು ಹದಿನಾಲ್ಕನೇ ಏಪ್ರಿಲ್ ಸಾವಿರದ ಎಂಟುನೂರ ತೊಂಬತ್ತೊಂದರಂದು. ಎಲ್ಲಿ ಅಂದ್ರೆ ಮಧ್ಯಪ್ರದೇಶದ ಮಹೋ, ಅಂದ್ರೆ ಈಗ ಅದನ್ನ ಅಧಿಕೃತವಾಗಿ ಡಾಕ್ಟರ್ ಅಂಬೇಡ್ಕರ್ ನಗರ ಅಂತ ಕೂಡ ಘೋಷಣೆ ಮಾಡಿದ್ದಾರೆ. ಇರುವಂತಹದ್ದು ಮಧ್ಯಪ್ರದೇಶದಲ್ಲಿ. ಅಂಬೇಡ್ಕರ್ ಅವರು ಮರಣ ಹೊಂದಿದ್ದು ಆರನೇ ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತಾರರಂದು. ಇವರ ತಂದೆ ರಾಮ್ಜಿ ಮಾಲೋಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ ಸಕ್ಪಾಲ್. ಇವರ ಸಂಗಾತಿ ಇವರು ರಮಾಬಾಯಿ ಅವರನ್ನ ಮದುವೆ ಆಗ್ತಾರೆ. ಅವರು ತೀರ್ಕೊಂಡ ನಂತರ ಆ ಕೆಲವೊಂದು ಆರೋಗ್ಯದ ವಿಚಾರಗಳಿಂದ ಅವರು ತೀರ್ಕೊಳ್ತಾರೆ. ಅದಾದ ನಂತರ ಅವರು ಸವಿತಾ ಅಂಬೇಡ್ಕರ್ ಅವರನ್ನ ಮದುವೆ ಆಗ್ತಾರೆ. ಇವರ ಮಕ್ಕಳು ಬಂದು ಯಶವಂತ್. ಅಂಬೇಡ್ಕರ್ ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು ಅಂದ್ರೆ ಭಾರತ ರತ್ನ ಸಾವಿರದ ಒಂಬೈನೂರ ತೊಂಬತ್ತರಂದು ಇವರಿಗೆ ಮರಣೋತ್ತರವಾಗಿ ಭಾರತ ಸರ್ಕಾರ ಕೊಡುತ್ತೆ. ಇನ್ನು ಇವರು ನಿಭಾಯಿಸಿದಂತಹ ಅಧಿಕಾರಗಳು ಅಥವಾ ಆ ಒಂದು ಅಧಿಕಾರ ಅಂದ್ರೆ ಮೊದಲ ಕಾನೂನು ಮಂತ್ರಿಯಾಗಿದ್ರು, ಹಾಗೇನೆ ನ್ಯಾಯ ಮಂತ್ರಿ ಆಗಿದ್ರು, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ರು, ಭಾರತದ ಸಂವಿಧಾನ ಸಭೆಯ ಸದಸ್ಯರಾಗಿದ್ರು, ವೈಸ್ರಾಯನ ಕಾರ್ಯಕಾರಿ ಮಂಡಳಿಯಲ್ಲಿ ಇವರು ಕಾರ್ಮಿಕ ಮಂತ್ರಿ ಕೂಡ ಆಗಿದ್ರು. ಇದು ಅವರ ಬಗ್ಗೆ ಇರ್ತಕ್ಕಂತಹ ಒಂದು ಸಂಕ್ಷಿಪ್ತವಾದಂತಹ ಪರಿಚಯ. ಇನ್ನು ಮುಖ್ಯವಾಗಿ ನಾವು ಯಾವುದೇ ಭಾಷಣ ಇರ್ಬೋದು ಅಥವಾ ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ನಡೆಯುವಂತಹ ಯಾವುದೇ ಸಾಮಾನ್ಯ ಕಾರ್ಯಕ್ರಮದಲ್ಲೂ ಕೂಡ ಅವರು ಹೇಳಿರುವಂತಹ ಕೆಲವೊಂದು ಅದ್ಭುತವಾದಂತಹ ನುಡಿಮುತ್ತುಗಳನ್ನ ನಾವು ಕೇಳ್ತೀವಿ. ಅಂತಹ ಪ್ರಸಿದ್ಧವಾದಂತಹ ನುಡಿಮುತ್ತುಗಳಲ್ಲಿ ಮೊದಲನೇದು ಓದು ಓದು ಓದು. ಯಾಕೆ ಅಂದ್ರೆ ಶತ್ರುಗಳು ನಿನ್ನ ಜ್ಞಾನಕ್ಕೆ ಮಾತ್ರ ಎದುರುತ್ತಾರೆ. ಆ ಒಂದು ಜ್ಞಾನಕ್ಕೆ ಅವರು ಕೊಟ್ಟಂತಹ ಒಂದು ಪ್ರಾಮುಖ್ಯತೆ ಇದೆ ಅಲ್ವಾ, ಅದರ ಒಂದು ಮಾತುಗಳನ್ನ ನಾವು ಈ ನುಡಿಮುತ್ತಿನಲ್ಲಿ ಕಾಣ್ತೀವಿ. ಓದು ಓದು ಓದು, ಯಾಕೆ ಅಂದ್ರೆ ಶತ್ರುಗಳು ಹಂಚ್ತಾರೆ ನಿನ್ಗೆ, ಯಾಕ ಯಾಕೆ ಅಂದ್ರೆ ನಿನ್ನ ಜ್ಞಾನಕ್ಕೆ ಮಾತ್ರ ಅವರು ಎದುರ್ತಾರೆ, ಬೇರೆದಕ್ಕೆ ಅಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಅದ್ಭುತವಾದಂತಹ ನುಡಿಮುತ್ತು ಎರಡನೆಯದು, ಒಂದು ಮಂದಿರ ಕಟ್ಟಿಸಿದರೆ ಸಾವಿರ ಭಿಕ್ಷುಕರು ಉಟ್ಕೊಳ್ತಾರೆ, ಆದ್ರೆ ಒಂದು ಗ್ರಂಥಾಲಯ ಕಟ್ಟಿದರೆ ಲಕ್ಷಾಂತರ ವಿದ್ವಾಂಸರು ಹುಟ್ಟಿಕೊಳ್ತಾರೆ ಅಂತ ಹೇಳ್ತಾರೆ. ಅವರು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಅವರು ಹಿಂದೂ ಧರ್ಮವನ್ನ ಯಾವತ್ತೂ ಕೂಡ ಒಂದು ಕೀಳಾಗಿ ನೋಡ್ಲಿಲ್ಲ, ಅಥವಾ ಆ ಯಾವುದೇ ರೀತಿಯ ಒಂದು ಆ ಭೇದ ಭಾವನೆಯನ್ನು ಕೂಡ ಮಾಡ್ಲಿಲ್ಲ. ಅವರು ಹೇಳಿದ್ದು ಇಷ್ಟೇ, ಒಂದು ಮಂದಿರ ಕಟ್ಟಿಸಿದರೆ ಸಾವಿರ ಭಿಕ್ಷುಕರು ಹುಟ್ಕೊಳ್ತಾರೆ, ಆದ್ರೆ ಒಂದು ಗ್ರಂಥಾಲಯ ಕಟ್ಟಿದರೆ ಲಕ್ಷಾಂತರ ವಿದ್ವಾಂಸರು ಹುಟ್ಕೊಳ್ತಾರೆ ಅಂತ ಹೇಳ್ತಾರೆ. ಅವರು ಓದಿಗೆ ಕೊಟ್ಟಿದ್ದಂತಹ ಮಹತ್ವ, ಗ್ರಂಥಾಲಯಗಳಿಂದ ಜ್ಞಾನ ಬರುತ್ತೆ, ಆ ಜ್ಞಾನಕ್ಕೆ ಕೊಟ್ಟಂತಹ ಮಹತ್ವವನ್ನ ನಾವು ಈ ಒಂದು ನುಡಿಮುತ್ತಿನಲ್ಲಿ ಕಾಣ್ತೀವಿ. ಮತ್ತೊಂದು ಅದ್ಭುತವಾದಂತಹ ನುಡಿಮುತ್ತನ್ನ ಕೂಡ ಅಂಬೇಡ್ಕರ್ ಅವರು ಹೇಳ್ತಾರೆ ಮತದಾನದ ಬಗ್ಗೆ. ಮತದಾನ ಅಂದ್ರೆ ಸಾಮಾನ್ಯವಾಗಿ ಎಲ್ರೂ ಕೂಡ ತಮ್ಮ ಮತವನ್ನ ಮಾರ್ಕೊಳ್ತಾರೆ. ತಮ್ಮ ಮತಕ್ಕಾಗಿ ಆ ಅವರು ಬೇರೆ ಬೇರೆ ಆ ಆಮಿಷಗಳಿಗೆ, ಆಸೆಗಳಿಗೆ ತಮ್ಮನ್ನ ತಾವು ಒಡ್ಕೊಳ್ತಾರೆ. ಆ ಒಂದು ಮತದಾನದ ಮಹತ್ವವನ್ನ ಕುರಿತಂತೆ ಅಂಬೇಡ್ಕರ್ ಅವರು ಒಂದು ಅದ್ಭುತವಾದಂತಹ ಒಂದು ನುಡಿಮುತ್ತನ್ನ ಹೇಳ್ತಾರೆ. ಅದು ಏನಂದ್ರೆ, ಮತದಾನ ಎನ್ನುವುದು ಮನೆಯ ಮಗಳಿದ್ದಂತೆ, ಅದನ್ನ ಹಣಕ್ಕಾಗಿ ಮಾರಿಕೊಳ್ಳಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಮತದಾನ ಎನ್ನುವಂತಹದ್ದು ನಮ್ಮ ಮಗಳಿದ್ದ ಹಾಗೆ, ನಾವು ಯಾವ ರೀತಿಯಾಗಿ ಪೋಷಣೆ ಮಾಡಿ ಅದರ ಕಡೆ ನಾವು ಗಮನ ಕೊಡ್ತೀವಿ, ಆ ಯಾವ ರೀತಿಯಾಗಿ ಮಗಳನ್ನ ನಮ್ಮ ಆ ಪ್ರೀತಿ ವಾತ್ಸಲ್ಯದಿಂದ ನಾವು ನೋಡ್ತೀವಿ, ಅಥವಾ ಮತದಾನ ಎನ್ನುವಂತಹದ್ದು ಇಲ್ಲಿ ಹೇಳುವಂತಹದ್ದು ಮನೆಯ ಮಗಳಿದ್ದಂತೆ, ಅದನ್ನ ನೀವು ಹಣಕ್ಕಾಗಿ ಎಂದೂ ಕೂಡ ಮಾರಿಕೊಳ್ಳಬೇಡಿ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಇನ್ನು ಮತ್ತೊಂದು ಅದ್ಭುತವಾದಂತಹ ಒಂದು ನುಡಿಮುತ್ತನ್ನ ಕೂಡ ಹೇಳ್ತಾರೆ. ಆ ಯಾವ್ದು ಅಂದ್ರೆ, ಆ ಅದೃಷ್ಟದ ಮೇಲಿನ ನಂಬಿಕೆಯನ್ನ ತ್ಯಜಿಸಿ. ನಿಮ್ಮ ಅದೃಷ್ಟವನ್ನ, ನನ್ಗೆ ಅದೃಷ್ಟ ಬರುತ್ತೆ, ನಾನು ಅದರಿಂದ ಚೆನ್ನಾಗ್ ಆಗ್ತೀನಿ ಅನ್ನೋ ಒಂದು ನಂಬಿಕೆಯನ್ನ ತ್ಯಜಿಸಿ ನಿಮ್ಮ ಶಕ್ತಿಯ ಮೇಲೆ ನಂಬಿಕೆಯನ್ನ ಇಟ್ಟು ಜೀವನದಲ್ಲಿ ಮುಂದೆ ಸಾಗಿ. ನಿಮ್ಗೆ ಆ ದೇವರು ಏನು ಶಕ್ತಿ ಕೊಟ್ಟಿರ್ತಾರೆ ಅದ್ರ ಮೇಲೆ ನಂಬಿಕೆ ಇಡಿ, ಆದ್ರೆ ನಿಮ್ಮ ಅದೃಷ್ಟದ ಮೇಲೆ ನಂಬಿಕೆಯನ್ನ ಇಡಬೇಡಿ ಅನ್ನೋ ಮಾತನ್ನ ಕೂಡ ನೀವು ಅಂಬೇಡ್ಕರ್ ಅವರು ಹೇಳ್ತಾರೆ. ಇನ್ನು ಭಾರತದ ಜನತೆ ದೇವಸ್ಥಾನಗಳಿಗೆ ಸಾಲುಗಟ್ಟಿ ನಿಲ್ಲುವಂತೆ, ನಾವು ನೋಡ್ಬೋದು ದೇವಸ್ಥಾನಕ್ಕೆ ಅಂದ್ರೆ ಸಾಲಲ್ಲಿ ನಿಂತು ದೇವರ ದರ್ಶನವನ್ನ ಪಡ್ಕೊಳ್ತಾರೆ. ಅದೇ ರೀತಿಯಾಗಿ ಗ್ರಂಥಾಲಯಗಳಿಗೆ ಸಾಲುಗಟ್ಟಿ ಯಾವಾಗ ನಿಂತ್ಕೊಳ್ತಾರೋ, ಯಾವಾಗ ನಿಲ್ಲುತ್ತಾರೋ ಅಂದು ಭಾರತ ಜಗತ್ತಿನ ಗುರುವಾಗಲಿದೆ ಅಂತ ಹೇಳ್ತಾರೆ. ನೋಡಿ, ಮತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭಾರತದ ಜನತೆ ದೇವಸ್ಥಾನಗಳಿಗೆ ಸಾಲುಗಟ್ಟಿ ನಿಲ್ಲುವಂತೆ ಗ್ರಂಥಾಲಯಗಳಿಗೆ ಸಾಲುಗಟ್ಟಿ ಯಾವಾಗ ನಿಲ್ತಾರೋ ಅಂದು ಭಾರತ ಜಗತ್ತಿನ ಗುರುವಾಗಲಿದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾರೆ. ಮತ್ತೊಂದು ಅದ್ಭುತವಾದಂತಹ ನುಡಿ ಅಂಬೇಡ್ಕರ್ ಅವರು ಜ್ಞಾನದ ಬಗ್ಗೆ ಹೇಳಿರುವಂತಹ ನುಡಿಮುತ್ತು ಇದು. ಅಜ್ಞಾನ ನಿಮ್ಮಲ್ಲಿ ಭಯವನ್ನ ಉಂಟು ಮಾಡಿದರೆ, ನೋಡಿ, ಅಜ್ಞಾನ ನಿಮ್ಮಲ್ಲಿ ಭಯವನ್ನ ಉಂಟು ಮಾಡಿದರೆ ಭಯ ನಿಮ್ಮಲ್ಲಿ ಅಜ್ಞಾನವನ್ನ ಉಂಟು ಮಾಡುತ್ತೆ.
ಈ ಎರಡನ್ನು ಓಡಿಸುವ ಏಕೈಕ ಅಸ್ತ್ರ ಅಂದ್ರೆ ಅದು ವಿದ್ಯೆ. ವಿದ್ಯೆ ಬಗ್ಗೆ ಸಾಕಷ್ಟು ನುಡಿಮುತ್ತುಗಳನ್ನ, ಸಾಕಷ್ಟು ನುಡಿಗಳನ್ನ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದರಲ್ಲಿ ಇದು ಕೂಡ ಅತ್ಯಂತ ಅದ್ಭುತವಾದಂತಹ ಒಂದು ನುಡಿಮುತ್ತು. ಅಜ್ಞಾನ ನಿಮ್ಮಲ್ಲಿ ಭಯವನ್ನ ಉಂಟು ಮಾಡುತ್ತೆ, ಭಯ ನಿಮ್ಮಲ್ಲಿ ಅಜ್ಞಾನವನ್ನ ಉಂಟು ಮಾಡುತ್ತೆ. ಈ ಎರಡನ್ನ ಓಡಿಸುವಂತಹ ಏಕೈಕ ಶಕ್ತಿ ಅಂದ್ರೆ ಅದು ವಿದ್ಯೆ ಮಾತ್ರ ಅಂತ ಹೇಳ್ತಾರೆ. ಅದು ಈ ಎರಡನ್ನು ಓಡಿಸುವ ಏಕೈಕ ಅಸ್ತ್ರ ಅಂದ್ರೆ ಅದು ವಿದ್ಯೆ ಮಾತ್ರ ಎನ್ನುವಂತಹ ಒಂದು ನುಡಿಯನ್ನ ಕೂಡ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಇವತ್ತಿನ ದಿನ ಭಾರತಾದ್ಯಂತ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತೀವಿ. ಇದು ಒಂದು ಜನಾಂಗಕ್ಕೆ ಸೀಮಿತವಾದಂತಹ ಒಂದು ರಾಷ್ಟ್ರೀಯ ಹಬ್ಬ ಅಲ್ಲ, ಇದು ಒಂದು ದೇಶಕ್ಕೆ ಅನ್ವಯಿಸುವಂತಹ ಒಂದು ಹಬ್ಬ. ಇನ್ನು ಮತ್ತೊಂದು ಅದ್ಭುತವಾದಂತಹ ನುಡಿ ಅಂದ್ರೆ, ಯಾರು ಇತಿಹಾಸವನ್ನ ಮರೆಯುತ್ತಾರೋ ಅವರು ಇತಿಹಾಸವನ್ನ ಸೃಷ್ಟಿಸಲಾರರು ಅನ್ನೋ ಮಾತನ್ನ ಹೇಳ್ತಾರೆ. ಯಾರು ಇತಿಹಾಸ, ಇತಿಹಾಸ ಅಂದ್ರೆ ಕಳೆದು ಹೋದ ಘಟನೆಗಳು, ಅಂತಹ ಇತಿಹಾಸವನ್ನ ಯಾರು ಮರೀತಾರೋ ಅಂತಹವರು ಇತಿಹಾಸವನ್ನ ಸೃಷ್ಟಿಸಲಾರರು ಅನ್ನುವಂತಹ ಒಂದು ಅದ್ಭುತವಾದಂತಹ ನುಡಿಯನ್ನ ಕೂಡ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಮತ್ತೊಂದು ಅದ್ಭುತವಾದಂತಹ ನುಡಿ ಅಂಬೇಡ್ಕರ್ ಅವರದು, ಕೋಟಿ ಕೋಟಿ ಹಣವಿದ್ದರೂ ನಿನಗೆ ಕೈ ಮುಗಿದು ಓಟು ಕೊಳ್ಳಿ ಕೇಳುತ್ತಾರೆ. ನಾವು ನೋಡ್ಬೋದು, ಎಲೆಕ್ಷನ್ ಅಂದ ತಕ್ಷಣನೇನೆ, ಚುನಾವಣೆ ಅಂದ ತಕ್ಷಣನೇ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಗೆ ಕೈಯನ್ನ ಮುಗಿದು ಓಟನ್ನ ಕೊಡಿ ಅಂತಾರೆ. ಅದರ ಅರ್ಥ ಆ ಓಟಿಗೆ ಇರುವಂತಹ ಶಕ್ತಿ, ಆ ಓಟಿಗೆ ನಾವು ಬೆಲೆ ಕಟ್ಟಲಾಗುವುದಿಲ್ಲ. ಆದ್ದರಿಂದ ನಮ್ಮ ನಾಯಕರನ್ನ ಸೂಕ್ತವಾಗಿ ಆಯ್ಕೆ ಮಾಡುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಕೂಡ ಇದೆ. ಕೋಟಿ ಕೋಟಿ ಆಸ್ತಿ ಇರುತ್ತೆ ನಮ್ಮ ರಾಜಕೀಯ ನಾಯಕರಿಗೆ, ಆದ್ರೂ ಕೂಡ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಗೆ ಕೈಯನ್ನ ಮುಗಿತಾರೆ. ಅದರ ಅರ್ಥ ಓಟಿಗಿರುವಂತಹ ಶಕ್ತಿ. ಆ ಓಟಿನ ಶಕ್ತಿಯನ್ನ ಸಮರ್ಥವಾಗಿ ಬಳಸ್ಕೊಳ್ಳಿ, ಸಮರ್ಥವಾದ ನಾಯಕನನ್ನ ಆಯ್ಕೆ ಮಾಡಿ ಅನ್ನುವಂತಹ ಮಾತನ್ನ ಅಂಬೇಡ್ಕರ್ ಅವರು ಈ ಒಂದು ನುಡಿಮುತ್ತಿನ ನುಡಿಮುತ್ತಿನ ಮೂಲಕ ಹೇಳ್ತಾ ಇದ್ದಾರೆ. ಆದ್ರಿಂದಲೇ ಇವರನ್ನ ದೇವ್ರು ಅಂತ ಪೂಜೆ ಮಾಡ್ತಾರೆ. ಯಾಕೆ ಅಂದ್ರೆ, ಯಾಕೆ ಇವರನ್ನ ಇಷ್ಟೊಂದು ಇಷ್ಟಪಡ್ತಾರೆ ಆ ಆ ಭಾರತದಲ್ಲಿ ಅಂದ್ರೆ, ಅವರು ಹೇಳ್ತಾರೆ, ಅವರು ಸಾಕಷ್ಟು ಹೋರಾಟಗಳನ್ನ ಮಾಡ್ತಾರೆ, ನೀರಿಗಾಗಿ ವಿದ್ಯೆಗಾಗಿ ಕೂಡ ಹೋರಾಟ ಮಾಡ್ತಾರೆ, ಕಾರ್ಮಿಕರ ಶೋಷಣೆಯನ್ನ ತಡೆಯೋದಕ್ಕೆ ಹೋರಾಟವನ್ನ ಮಾಡ್ತಾರೆ, ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾರೆ. ಈ ಎಲ್ಲವನ್ನು ಕೂಡ ಅವರು ಭಾರತದ ಸಂವಿಧಾನದಲ್ಲೂ ಕೂಡ ಅವ್ರಿಗಾಗಿ ಒಂದಷ್ಟು ಮೀಸಲಾತಿಗಳನ್ನ ಕೂಡ ಮಾಡಿದ್ರು. ಇವರನ್ನ ದೇವರು ಅಂತ ಯಾಕೆ ಪೂಜೆ ಪೂಜೆ ಮಾಡ್ತಾರೆ? ಯಾಕೆ ಅಂಬೇಡ್ಕರ್ ಅವರನ್ನ ದೇವರು ಅಂತ ಪೂಜೆ ಮಾಡ್ತಾರೆ? ಅವರ ಫೋಟೋನ ಇಟ್ಟು ಪೂಜೆ ಮಾಡ್ತಾರೆ, ಅವರ ಹೆಸರನ್ನ ಹೇಳ್ತಾ ನಾಲ್ಕು ಜನಕ್ಕೆ ಊಟ ಹಾಕ್ತಾರೆ, ನಾಲ್ಕು ಜನಕ್ಕೆ ಸಿಹಿಯನ್ನ ಹಂಚ್ತಾರೆ. ಯಾಕೆ ಯಾಕೆ ಇವರನ್ನ ಇಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ, ಅವರು ನೀರಿಗಾಗಿ ಹೋರಾಟ ಮಾಡಿದ್ರು, ವಿದ್ಯೆಗಾಗಿ ಹೋರಾಟ ಮಾಡಿದ್ರು, ಕಾರ್ಮಿಕರ ಶೋಷಿತರ ಪರವಾಗಿ ಹೋರಾಟ ಮಾಡಿದ್ರು, ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ್ರು. ಆ ಕಾರಣಕ್ಕೇನೆ ಅಂಬೇಡ್ಕರ್ ಜಯಂತಿಯನ್ನ ಪ್ರತಿ ವರ್ಷ ಕೂಡ ನಾವು ಭಾರತಾದ್ಯಂತ ಆಚರಣೆ ಆಚರಣೆ ಮಾಡ್ತೀವಿ. ಸಂವಿಧಾನ ರಚನೆ ಮಾಡಿದಂತಹ ಸಂವಿಧಾನ ಶಿಲ್ಪಿಯ ಆ ಒಂದು ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ದಿನ ಅವರ ಒಂದು ಪ್ರಸಿದ್ಧ ನುಡಿಮುತ್ತುಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಧನ್ಯವಾದಗಳು.